Hi everyone, welcome back to our channel and our Facebook page. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೆಲವೊಂದು ಬಟ್ಟೆ ಅಂಗಡಿಯವ್ರಿಗೆ ಒಂದು ಯೂಸ್ಫುಲ್ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ರೀಸೆಂಟ್ ಆಗಿ ಯೂಟ್ಯೂಬ್ ಅಲ್ಲೆಲ್ಲ ನೀವು ನೋಡಿರ್ಬೋದು, ಒಂದು ಸ್ಯಾರಿ ದೊಡ್ಡ ಮ್ಯಾಟ್ರೆ ನಡೀತು. ಏನಂತಂದ್ರೆ ಈ ತರ ಮೋಸ ಮಾಡ್ಬಿಟ್ರು ಹಂಗೆ ಹಿಂಗೆ ಅಂತ. ಅದೇ ತರ ಇನ್ನೊಂದು ಹೇಳ್ತೀನಿ, ಕೆಲವರು ಕಸ್ಟಮರ್ ಬಟ್ಟೆ ತಗೊಂಡಾಗ ಏನ್ ಮಾಡ್ತಾರೆ ಅಂತ ಕೂಡ ನಾನು ಇದ್ರಲ್ಲಿ ಹೇಳ್ತೀನಿ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಆಗಿರೋಂತಹ ಒಂದು ಎರಡು ಮೂರು ಇನ್ಸಿಡೆಂಟ್ ನ ಹೇಳ್ತೀನಿ. ಹಂಗೆ ಒಂದು ಎರಡರಿಂದ ಮೂರು ಇನ್ಸಿಡೆಂಟ್ ಆಗಿದೆ ಕಸ್ಟಮರು ಸೀರೆ ಅಂಗಡಿಯವ್ರಿಗೆ ಯಾವ ತರ ಮೋಸ ಮಾಡ್ತಾರೆ ಅಂತ. ಬಟ್ ಅದನ್ನ ನೀವು ಕೂಡ ಗಮನದಲ್ಲಿ ಇಟ್ಕೋಬೇಕು. ಇವಾಗ ಬಟ್ಟೆ ಸ್ಯಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಕೆಲವರು ಮನೆಯಲ್ಲೂ ಕೂಡ ಸೇಲ್ ಮಾಡ್ತಾರೆ, ಕೆಲವರು ಬಂದು ಅಂಗಡಿಯಲ್ಲಿ ಸೇಲ್ ಮಾಡ್ತಾರೆ. ಮನೆಯಲ್ಲಿ ಅವ್ರು ಯಾಕಂದ್ರೆ ಅವರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಲಾಭ ಇಲ್ದಿದ್ದು ಯಾರು ಕೂಡ ಯಾವ ವಸ್ತುನೂ ಸೇಲ್ ಮಾಡಲ್ಲ. ಬಟ್ ಸೀರೆ ಅಂಗಡಿಯವ್ರಿಗೆ ಕಸ್ಟಮರ್ ಯಾವ ತರ ಮೋಸ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಆಲ್ಮೋಸ್ಟ್ ಈ ವಿಡಿಯೋ ಬಂದು ನಾನು ಲಾಸ್ಟ್ ನನ್ನ ಹಳೆ ಚಾನಲ್ ಅಲ್ಲೂ ಕೂಡ ಅಪ್ಲೋಡ್ ಮಾಡಿದೆ. ಬಟ್ ಅದನ್ನ ಹಿಂಗೆ ಡೈರೆಕ್ಟ್ ಆಗಿ ಅಪ್ಲೋಡ್ ಮಾಡ್ಬೋದಾಗಿತ್ತು, ಬಟ್ ನಾನು ಅಪ್ಲೋಡ್ ಮಾಡ್ತಾ ಇಲ್ಲ. ಏನಕ್ಕಂತಂದ್ರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಬಟ್ ಆ ಚಾನಲ್ ಅಲ್ಲಿ ಓಕೆ ಓಕೆ, ಬಟ್ ಇದ್ರಲ್ಲೂ ಕೂಡ ನಾನು ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೇಳ್ತಾ ಇದೀನಿ. ಏನ್ ಮಾಡ್ತಾರೆ ಅಂತಂದ್ರೆ, ನನಗ್ ಗೊತ್ತಿದಂಗೆ ಒಂದು ಎರಡು ಮೂರು ಇನ್ಸಿಡೆಂಟ್ ನಡೆದಿದೆ. ಇವರು ಸ್ಯಾರಿ ತಗೋಬರ್ತಾರಲ್ವಾ, ಇವಾಗ ಒಂದು ಕಸ್ಟಮರ್ ಒಂದ್ ಅಂಗಡಿಗೆ ಹೋಗ್ತಾರೆ, ಅಲ್ಲೆಲ್ಲ ಸ್ಯಾರಿ ಎಲ್ಲ ಚೂಸ್ ಮಾಡ್ಕೊಂಡು ತಗೊಂಡ್ಬರ್ತಾರೆ. ತಗೊಂಬಂದ್ಮೇಲೆ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಫಾರ್ ಎಕ್ಸಾಂಪಲ್ ಇಷ್ಟ ಆಗಲ್ಲ, ಏನೋ ಒಂದ್ ರೀಸನ್ ಇಂದ, ಇಲ್ಲ ಮನೇಲಿ ಯಾರು ಇಷ್ಟಪಟ್ಟಿಲ್ವೋ, ಇಲ್ಲ ಅವ್ರು ಇಷ್ಟಪಟ್ಟಿಲ್ವೋ, ಏನೋ ಒಂದ್ ರೀಸನ್ ಇಂದ ಅದು ಇಷ್ಟ ಆಗದಿದ್ದಾಗ ಏನ್ ಮಾಡ್ತಾರೆ ಅಂದ್ರೆ ಸಲೀಸಾಗಿ ಡ್ಯಾಮೇಜ್ ಮಾಡ್ತಾರೆ ಸ್ಯಾರಿನ. ಸ್ಯಾರಿನ ಡ್ಯಾಮೇಜ್ ಮಾಡಿ ತಗೊಂಡೋಗಿ ನಿಮ್ಮ ಅಂಗಡಿಯಲ್ಲಿ ತಗೊಂಡ್ಬಂದಿದ್ದು ಈ ತರ ಸ್ಯಾರಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿ ವಾಪಸ್ ಕೊಡ್ತಾರೆ. ಬಟ್ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಬಟ್ಟೆ ಅಂಗಡಿಯವರು ತುಂಬಾ ಕೇರ್ಫುಲ್ ಆಗಿರಿ. ನೀವೊಂದು ಬಟ್ಟೆನ ಒಬ್ರಿಗೆ, ಒಂದು ಕಸ್ಟಮರ್ಗೆ ಕೊಡ್ತಾ ಇದ್ದಾಗ ಅದನ್ನ ಫುಲ್ ಅಂಡ್ ಫುಲ್ ಚೆಕ್ ಮಾಡಿ ಕೊಡಿ. ಆನ್ಲೈನ್ ಬಿಸ್ನೆಸ್ ಮಾಡಿದ್ರು ಪರವಾಗಿಲ್ಲ, ಪಾಪ ಬಲ್ಕ್ ಆಗಿ ತಗೊಂಡ್ಬರ್ತಾರೆ, ಎಲ್ಲಾನು ಚೆಕ್ ಮಾಡಕ್ ಆಗಲ್ಲ ಟೈಮ್ಸ್. ಬಟ್ ನೀವ್ ಏನ್ ಮಾಡ್ತೀರಾ, ನೀವು ಚೆಕ್ ಮಾಡಿ ಕೊಡೋದೇ ಬೆಟರು, ಚೆಕ್ ಮಾಡಿ ಕೊಟ್ರೆ ಬೆಸ್ಟ್. ಬಟ್ ಇದೇ ತರ ದೊಡ್ಡ ದೊಡ್ಡ ಅಂಗಡಿಗಳು ಕೂಡ ಮೋಸ ಮಾಡ್ತಾರೆ. ನನಗೆ ಮೂರ್ ಇನ್ಸಿಡೆಂಟ್ ನನಗೆ ಕಿವಿಗೆ ಬಿದ್ದಿರೋದು. ಬಟ್ ಅವ್ರು ಈ ತರ ಮಾಡ್ಬಿಡ್ತಾರೆ, ಮಾಡ್ಬಿಟ್ಟು ಬೇರೆ ಹತ್ರ ಹೇಳ್ಕೊಂತಾರಲ್ಲ, ಆ ತರ ನನ್ ಕಿವಿಗೆ ಬಿದ್ದಿರೋದಷ್ಟೇ. ಒಂದ್ ಬಂದು ತುಂಬಾ ದೊಡ್ಡ ಅಂಗಡಿಗೆನೆ ಮೋಸ ಮಾಡ್ಬಿಟ್ಟಿದ್ದಾರೆ. ಅದು ಬ್ಲೌಸ್ ಎಲ್ಲ ರೆಡಿ ಆಗಿದೆ, ರೆಡಿ ಆದ್ಮೇಲೆ ಆ ಸ್ಯಾರಿನ ಲೈಟ್ ಆಗಿ ಡ್ಯಾಮೇಜ್ ಮಾಡಿ, ತುಂಬಾ ಕಾಸ್ಟ್ಲಿ ಸ್ಯಾರಿ ಡ್ಯಾಮೇಜ್ ಮಾಡಿ ತಗೊಂಡೋಗಿ ಅಂಗಡಿಗೆ ಕೊಟ್ಟಿದ್ದಾರೆ. ಇದರ ಬ್ಲೌಸ್ ಎಲ್ಲ ರೆಡಿ ಆದ್ಮೇಲೆ ಅವ್ರಿಗೆ ಬ್ಲೌಸ್ ಉಳ್ಕೊಂತು. ಬಟ್ ಅದೊಂದು 15,000 20,000 ಮೇಲೆನೆ ಇರ್ಬೋದು ಅನ್ಸುತ್ತೆ, ಇನ್ನೂ ಜಾಸ್ತಿನೇ ಇರ್ಬೋದು ಆ ಸ್ಯಾರಿ ಪ್ರೈಸು. ತಗೊಂಡೋಗ್ಬಿಟ್ಟು ಡ್ಯಾಮೇಜ್ ಮಾಡಿ ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಅಂಗಡಿಯವ್ರು ಏನ್ ಅನ್ಕೊಂತಾರೆ, ಹೋ ಬಹುಶಃ ಡ್ಯಾಮೇಜ್ ಆಗಿದೆ ಅನ್ಕೊಂತಾರೆ. ಬಟ್ ನೀವು, ನಾನು ಏನ್ ಹೇಳ್ತೀನಿ, ಖಂಡಿತ ನೀವು ಚೆಕ್ ಮಾಡಿ ಕೊಡಿ. ಒಂದು ಸೀರೆ ಆಗ್ಲಿ, ಅದು 100 ರೂಪಾಯಿ ಸೀರೆನೇ ಆಗಿರ್ಬೋದು, ಇಲ್ಲ 50 ಆಗಿರ್ಬೋದು, 50,000 ರೂಪಾಯಿದೇ ಆಗಿರ್ಬೋದು, ಬಟ್ ನೀವು ಚೆಕ್ ಮಾಡಿ ಕೊಡೋದೇ ಬೆಟರು ಅಂತ ನನ್ನ ಒಪಿನಿಯನ್ನು. ಆಮೇಲೆ ಇನ್ನೊಬ್ರು ಹಂಗೆ ಮಾಡಿದ್ರು, ಒಂದು ಹಬ್ಬಕ್ಕೇನೋ ತಗೊಂಡ್ಬಂದ್ಬಿಟ್ಟು ಸ್ಯಾರಿನ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ಪಿನ್ ತಗೊಂಡು ಚುಚ್ಚಿ ಲೈಟಾಗಿ ಕತ್ರಿಲಿ ಕಟ್ ಮಾಡಿ ಬಾರ್ ದಿವಸ ತಗೊಂಡೋಗ್ಬಿಟ್ಟು ಅಂಗಡಿಗೆ ವಾಪಸ್ ಕೊಟ್ಟಿದ್ದಾರೆ. ಏನಕ್ಕಂತಂದ್ರೆ ನಂಗೆ ಸೀರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಅವ್ರು ವಾಪಸ್ ತಗೊಳಲ್ಲ ಅನ್ನೋ ರೀಸನ್ ಇಂದ ಏನು ಮಾಡಿದ್ದಾರೆ, ನಿಮ್ ಸ್ಯಾರಿ ಡ್ಯಾಮೇಜ್ ಆಗಿದೆ, ನಮ್ಗೆ ಎಕ್ಸ್ಚೇಂಜ್ ಮಾಡ್ಕೊಡಿ ಅಂತ. ಬಟ್ ಸಣ್ಣ ಪುಟ್ಟ ಇದೆಲ್ಲ ದೊಡ್ಡ ಅಂಗಡಿಲಾದ್ರೂ ಏನೋ ಅಷ್ಟು ಗೊತ್ತಾಗಲ್ಲ ಅನ್ಬೋದು, ಬಟ್ ಅವ್ರಿಗೂ ಲಾಸೆ. ಅದೇ ತರ ಈಗ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ ನೋಡಿ, ಮನೆಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಅವ್ರಿಗೆ ಅವ್ರು ಇಟ್ಕೊಳ್ಳೋದೇ ಜಸ್ಟ್ ಒಂದು 50, 100, ಇಲ್ಲ ಒಂದು 200, ಮ್ಯಾಕ್ಸಿಮಮ್ ಒಂದು 200, 300 ಅಷ್ಟು ಇಟ್ಕೊಂಡಿದ್ರು ಇವ್ರು ಒಂದ್ ಸೀರೆನೇ ಡ್ಯಾಮೇಜ್ ಮಾಡ್ಬಿಟ್ಟು ಹಿಂಗೆ ಫುಲ್ ಒಂದು 1000 ಇಲ್ಲ 2000 ರುಪೀಸ್ ಸ್ಯಾರಿನ ಡ್ಯಾಮೇಜ್ ಮಾಡಿ ತಗೊಂಡ್ ಹೋಗ್ಬಿಟ್ರೆ ಬಟ್ ಅವ್ರಿಗೆ ಎಲ್ಲಿ ಲಾಭ ಬರುತ್ತೆ ಹೇಳಿ? ಎಲ್ಲ ಅದ್ರಲ್ಲೇ ಹೋಗ್ಬಿಡುತ್ತೆ. ಬಟ್ ದಯವಿಟ್ಟು ನಾನು ಹೇಳೋದೇನಂತಂದ್ರೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಹೋಗಿ ಹಂಗೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡಿ, ಬಟ್ ಡ್ಯಾಮೇಜ್ ಮಾಡ್ಬೇಡಿ. ಡ್ಯಾಮೇಜ್ ಮಾಡಿದ್ರೆ ಅವ್ರಿಗೆ ಲಾಸ್ ಆಗುತ್ತೆ, ಬಟ್ ಅವ್ರು ಬೇರೆೊಬ್ರಿಗೂ ಕೂಡ ಕೊಡಕ್ಕಾಗಲ್ಲ ಆ ಸ್ಯಾರಿನ, ಏನೂ ಮಾಡಕ್ಕಾಗಲ್ಲ, ಅವರು ಯೂಸ್ ಮಾಡಕ್ಕಾಗಲ್ಲ, ಬೇರೆೊಬ್ರಿಗೂ ಕೊಡಕ್ಕಾಗಲ್ಲ, ಬಟ್ ಅವ್ರಿಗೆ ಫುಲ್ ಲಾಸ್ ಆಗುತ್ತೆ. ದಯವಿಟ್ಟು ನಾನ್ ಕೇಳ್ಕೊಳ್ಳೋದು ಏನಂತಂದ್ರೆ, ದಯವಿಟ್ಟು ಯಾರು ಈ ತರ ಡ್ಯಾಮೇಜ್ ಮಾಡಿ ವಾಪಸ್ ಕೊಡ್ಬೇಡಿ. ಇಷ್ಟ ಆಗಿಲ್ಲ ಅಂದ್ರೆ ಹಂಗೆ ತಗೊಂಡೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬನ್ನಿ. ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ, ಅವ್ರೇನ್ ಎಕ್ಸ್ಚೇಂಜ್ ಮಾಡ್ಕೊಡಲ್ಲ ಅಂತ ಏನಿಲ್ಲ. ಆನ್ಲೈನ್ ಬಿಸ್ನೆಸ್ ಮಾಡೋರು ಅಷ್ಟೇ, ದಯವಿಟ್ಟು ನಿಮ್ಮ ಸೀರೆಗಳನ್ನ ಒಂದ್ಸತಿ ಚೆಕ್ ಮಾಡ್ಕೊಂಡು ನೀವು ಕೊರಿಯರ್ ಮಾಡೋದು ಬೆಟರು. ಇಲ್ಲಾಂತಂದ್ರೆ ನಿಮ್ಗೆ ಅವರು ಸಮ್ಟೈಮ್ಸ್ ಹೇಳ್ತಾರಲ್ಲ, ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ರಿವ್ಯೂ ಬರುತ್ತೆ ಡೆಫಿನೆಟ್ಲಿ. ಅದು ಚೆನ್ನಾಗಿದ್ರು ಸಮ್ಟೈಮ್ಸ್ ನೀವು ಚೆನ್ನಾಗಿರೋದೇ ಕಳ್ಸಿದ್ರು ಅವ್ರಿಗೆ ಇಷ್ಟ ಆಗಿಲ್ಲ ಅಂತಂದ್ರೆ ಚೆನ್ನಾಗಿಲ್ಲ ಅಂತ ರಿವ್ಯೂ ಕೊಟ್ಬಿಡ್ತಾರೆ. ಅದರಿಂದ ಆನ್ಲೈನ್ ಬಿಸ್ನೆಸ್ ಮಾಡೋರು ಸ್ವಲ್ಪ ನೋಡ್ಕೊಳ್ಳಿ, ಆಫ್ಲೈನ್ ಬಿಸ್ನೆಸ್ ಮಾಡೋರು ಅಷ್ಟೇ ಸ್ವಲ್ಪ ಚೆಕ್ ಮಾಡಿ ಅವ್ರಿಗೆ ಕಸ್ಟಮರ್ಗೆ ಹ್ಯಾಂಡ್ ಓವರ್ ಮಾಡಿ. ಆ ಹ್ಯಾಂಡ್ ಓವರ್ ಮಾಡಿದ್ರೆ ನಿಮಗೂ ಕೂಡ ಲಾಸ್ ಆಗಲ್ಲ. ಸಣ್ಣ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಮನೇಲಿ, ಅವ್ರಿಗೆ ಹಿಂಗೆಲ್ಲ ಮಾಡ್ಬಿಟ್ರೆ ನಿಜವಾಗ್ಲೂ ತುಂಬಾನೇ ಲಾಸ್ ಆಗ್ಬಿಡುತ್ತೆ ಅವ್ರಿಗೆ. ಒಂದ್ ಇಬ್ರು ಮೂರ್ ಜನ ಕಸ್ಟಮರ್ ಹಿಂಗ್ ಮಾಡ್ಬಿಟ್ರೆ ಅವ್ರು ಉಂಡೆ ನಮ್ಮ ಹಾಕೊಂಡು ಹೋಗ್ಬೇಕಷ್ಟೇ. I hope ನಿಮ್ಗೆ, ಸಾರಿ, ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ನಾನು ಮತ್ತೆ ಎಡಿಟಿಂಗ್ ಮಾಡೋಕ್ಕಾಗಲ್ಲ, ಅದರಿಂದ ಹಾಗೆ ಮೈಕ್ ಹಾಕೊಂಡು ಮಾತಾಡ್ಬಿಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತ ಇದ್ದೀನಿ. ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ. Thank you.